ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರ, ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಏನಪ್ಪ ಒಂದು ವಿಷಯ ಅಂತಂದ್ರೆ ಸ್ನೇಹಿತರೆ, ಹೇಳೋದಕ್ಕೆ ಬೇಜಾರಾಗ್ತಾ ಇದೆ. ಸಾವಿತ್ರಿ ಇದ್ಲಲ್ವಾ ಅಂದರೆ ನಿಮ್ಗೆಲ್ರಿಗೂ ಗೊತ್ತು, ಎಲ್ಲರೂ ತುಂಬ ಇಷ್ಟಪಡ್ತಾರೆ ಸಾವಿತ್ರಿನ. ಸಾವಿತ್ರಿ ಲೈಫ್ ಸ್ಟೈಲ್ ಅಂತ, ಸಾವಿತ್ರಿ ಲೈಫ್ ಸ್ಟೈಲ್ ಅವರ ಚಾನಲ್ ಇದೆ ಅಲ್ಲ, ನಿಮ್ಗೆಲ್ರಿಗೂ ಗೊತ್ತು ಅಂತ ಅನ್ಕೊತೀನಿ. ತುಂಬ ಕ್ಲೋಸ್ ನನಗವಳು, ಯಾವಾಗಲೂ ಅಕ್ಕ ಅಕ್ಕ ಅಂತೇಳಿ ತುಂಬ ಹಚ್ಕೊಂಡಿದ್ದಾಳೆ, ಅಕ್ಕ ಅಕ್ಕ ಅಂತಿರ್ತಾಳೆ. ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ಕೊತಾಳೆ ನನ್ನ ಹತ್ರ, ಇದು ಹಿಂಗೈತಕ್ಕ ಹಿಂಗಿಲ್ಲಕ್ಕ ಅಂತೇಳ್ಬಿಟ್ಟು. ಈಗ ನಾಲ್ಕೈದು ದಿನ ಆಯಿತು ಸ್ನೇಹಿತರೆ, ವಿಡಿಯೋನೇ ಹಾಕಿಲ್ಲ ಅವಳು. ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಯಾಕಂದರೆ ಮಗನ ಹತ್ರ ಹಾಸ್ಟೆಲ್ಗೆ ಹೋಗಿದ್ದೆ ಅವ್ನ ಬರ್ತಡೇ ಅಂತ ಹೇಳಿಬಿಟ್ಟು ಆದ್ರೆ ಬ್ಯುಸಿಯಲ್ಲಿದ್ದೆ ನಾನು. ಹೀಗಾಗಿ ನನಗೆ ಫೋನ್ ಮಾಡಿದಾಗಲ್ಲ. ಆಮೇಲೆ ತಾವು ಒಂದು ಫಸ್ಟ್ ಹೇಳ್ಬೇಕಂದ್ರೆ ತವ್ರ ಮನೆಗೆ ಬಂದ್ರೆ ನಾನು ಯಾರ ಫೋನನ್ನು ಅಟೆಂಡ್ ಮಾಡೋಕೆ ಹೋಗಲ್ಲ. ಯಾಕಂದ್ರೆ ತವ್ರ ಮನೆಗೆ ಇರೋದೇ ಸ್ವಲ್ಪ ಕ್ಷಣಗಳು, ಅದನ್ನು ತುಂಬ ಖುಷಿ ಪಡ್ತೀನಿ ನಾನು, ತುಂಬ ಎಂಜಾಯ್ ಮಾಡ್ತಿರ್ತೀನಿ. ತವ್ರ ಮನೆಗೆ ಬಂದರೆ ಅಪ್ಪ ಅಮ್ಮನ ಜೊತೆ ಆಯಿತು, ತಮ್ಮಂದಿರಾಯಿತು. ನಾನು ಬಂದರೆ ತಮ್ಮ, ದೊಡ್ಡ ತಮ್ಮನೂ ಬಂದುಬಿಡ್ತಾನೆ, ತಂಗಿ ಇರ್ತಾಳೆ, ಆಮೇಲೆ ಸಣ್ಣ ತಮ್ಮ ಇರ್ತಾನೆ. ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಂಗೆ ಭಾಳ ಖುಷಿ ಆಗಿಬಿಡುತ್ತೆ. ಹಿಂಗಾಗಿ ಯಾರ ಕಾಲನ್ನು ಅಟೆಂಡ್ ಮಾಡೋಕೆ ಹೋಗಲ್ಲ ನಾನು, ಯಾಕಂದ್ರೆ ಆದಷ್ಟು ನಾನು ಖುಷಿಯಾಗಿರಬೇಕು, ತಮ್ಮ ತಂಗಿ ಅಪ್ಪ ಅಮ್ಮನ ಜೊತೆ ಅನ್ನೋದು ಅಷ್ಟೇ ನನ್ನ ತಲೆಯಾಗಿರ್ತೈತಿ. ಹೀಗಾಗಿ ನನ್ಗೆ ಯಾವುದು ಫೋನೂ ನೋಡಿಲ್ಲ. ಆಮೇಲೆ ನನಗೆ ಅನ್ಸೋಕೆ ಶುರು ಆಯಿತು, ನಾನು ಯಾವಾಗಲೂ ವೀಡಿಯೋ ನೋಡ್ತಿದ್ದೆ, ಅವಳು ನನ್ನ ವೀಡಿಯೋ ನೋಡ್ತಾಳೆ, ನಾ ಅವಳು ವೀಡಿಯೋ ನೋಡ್ತೀನಿ. ಯಾವಾಗಲೂ ಒಂದು ಜೀವನದ ಒಂದು ಒಳ್ಳೆ ಇದನ್ನು ಕೊಡ್ತಿರ್ತಾಳೆ, ಅಪ್ಡೇಟ್ ಕೊಡ್ತಿರ್ತಾಳೆ ಅವಳು. ಹೀಗಾಗಿ ಸ್ನೇಹಿತರೆ, ನಾನು ನಾಲ್ಕೈದು ದಿನ ಆಯಿತು ನೋಡ್ತಾಯಿದ್ದೀನಿ ನೋಡ್ತಾಯಿದ್ದೀನಿ, ಯಾಕೋ ವಿಡಿಯೋ ಹಾಕಿಲ್ಲ ಅವಳು. ಅದಕ್ಕೆ ಯಾಕೋ ವಿಡಿಯೋ ಹಾಕಿಲ್ಲ ಅಲ್ವಾ, ಯಾಕೆ, ಯಾರು ಏನಂದರು ಎಂತ ಅನ್ನೋದು ನನಗೂ ಸ್ವಲ್ಪ ಮನಸ್ಸಿಗೆ ಇದು ಅನ್ಸಕ ಅನ್ಸಕತ್ಬಿಡ್ತು. ಆದರೂ ತುಂಬ ಸ್ಯಾಕ್ರಿಫೈಸ್ ಮಾಡ್ತಾಳೆ ಸ್ನೇಹಿತರೆ. ಜೀವನ ಅನ್ನೋದು ಸಣ್ಣದಲ್ಲ ಇದು. ಸಿಂಗಲ್ ಪೇರೆಂಟು, ಎರಡು ಮಕ್ಕಳದವು ಸಣ್ಣ ಸಣ್ಣ ಇಷ್ಟಿಷ್ಟೇ ಎರಡು ಮಕ್ಕಳು ತೊಗೊಂಡು ಜೀವನ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ. ಅದಕ್ಕೆ ನನ್ನ ಮನಸ್ಸು ತಡಿಲಿಲ್ಲ ಮನಸ್ಸು ತಡಿಲಿಲ್ಲ. ಹಾಗಾಗಿ ಫೋನ್ ಮಾಡಿದೆ, ಸಾವಿತ್ರಿ ಯಾಕಮ್ಮ ಏನಾಯಿತು ಅಂತ. ನನಗನ್ನಿಸ್ತು ಫೋನ್ ಏನಾದರೂ ಕಳ್ಕೊಂಬಿಟ್ಲಾ ಅಂತ ಹೇಳ್ಬಿಟ್ಟು ಹಿಂಗಾಗಿ ಅನ್ನಿಸ್ತು. ಆಮೇಲೆ ಕಮೆಂಟ್ ಹಾಕಿದ್ಲು ಬೇರೆದವರ ಹಾಂ ಫೋನಿಂದ ಕಮೆಂಟ್ ಹಾಕಿದ್ಲು, ಅಕ್ಕ ನಾನು ಸಾವಿತ್ರಿ ಫೋನ್ ಮಾಡಿ ಅಕ್ಕ ಅಂತ ಹೇಳಿಬಿಟ್ಟು ಕಮೆಂಟ್ ಹಾಕಿದ್ಲು. ಆಮೇಲೆ ನನಗನ್ನಿಸ್ತು ಒಂದು ರೀತಿಲಿ ಫೋನ್ ಕಮೆಂಟ್ ಬೇರೆ, ವಿಡಿಯೋ ಕೆಳಗೆ ಕಮೆಂಟ್ ಬೇರೆ ಬೇರೆಯವ್ರ ಫೋನಿಂದ ಹಾಕ್ಯಾಳ. ಆಮೇಲೆ ನನಗೇನಿಸ್ತು, ಫೋನ್ ಏನಾದರೂ ಕಳ್ಕೊಂಡ್ಲಾ, ನಾನು ಮೊದಲು ಗೆಸ್ ಮಾಡಿದ್ದದೆ, ಫೋನ್ ಏನಾದರೂ ಕಳ್ಕೊಂಡ್ಲಾ ಅಥವಾ ಫೋನ್ ಏನಾದರೂ ಮೊದಲೇ ಗೊತ್ತಿತ್ತು ಆಕೆ ಫೋನ್ ಮ್ಯಾಗಿಂದ ಸ್ಕ್ರೀನ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅನ್ನೋದು.
ಹಾಗಾಗಿ ನನಗೆ ಫೋನ್ ಏನಾದರೂ ಕಳ್ಕೊಂಡ್ಲಾ ಅಂತ ಅಂದ್ಕೊಂಡೆ ನಾನು ಸ್ನೇಹಿತರೆ. ನನಗಂತೂ ಬೇಜಾರಂದ್ರೆ ಬೇಜಾರಾಯಿತು ಪಾಪ. ಇಷ್ಟು ದಿನ ಹೆಂಗೋ ವಿಡಿಯೋ ಮಾಡ್ತಾ ಬರ್ತಿದ್ಲು. ಮೊದಲೇ ವಿಡಿಯೋದಲ್ಲಿ ಹೇಳಿದ್ಲು ಅವಳು, ನನ್ನ ಫೋನ್ ಸರಿ ಇಲ್ಲ ಸ್ನೇಹಿತರೆ, ಫ್ರಂಟ್ ಒಂದೇ ಫ್ರಂಟ್ ಕ್ಯಾಮ್ರಾ ಅಷ್ಟೇ ನನಗೆ ಇದು ಇಲ್ಲ, ಬ್ಯಾಕ್ ಕ್ಯಾಮ್ರಾ ಒಂದೇ ಚಲೋ ಐತಿ, ಫ್ರಂಟ್ ಕ್ಯಾಮ್ರಾ ಒಟ್ಟು ವಿಡಿಯೋ ಸರಿ ಬರ್ತಾ ಇಲ್ಲ, ಕ್ಯಾಮ್ರಾ ಇದ್ದಲ್ಲಿಗೆ ಫೋನು ಸ್ಕ್ರೀನ್ ಒಡೆದೋಗಿಬಿಟ್ಟಿತ್ತು. ಹೀಗಾಗಿ ಹೇಳ್ತಾ ಇದ್ಲು ಅವಾಗ ಅವಾಗ ಅದು ಫುಲ್ ಫೋನ್ ಆಫ್ ಆಗಿಬಿಟ್ಟಿದೆ. ಅಂದರೆ I C ಮತ್ತು ಇದೇನು ರೀ ಸ್ಕ್ರೀನ್ ಫುಲ್ ಹೋಗಿಬಿಟ್ಟೈತೆ, ಆಕಿದು ಡಿಸ್ಪ್ಲೇ ಹೋಗೈತಿ, I C ಹೋಗೈತೆ ಅಂತೆ ಫೋನಲ್ಲಿ. ಹಿಂಗಾಗಿ ಫುಲ್ ಆಫ್ ಆದದಕ್ಕಾಗಿ ನೋಡಿರಿ, ನಾವು ಯಾವಾಗಲೂ ವಿಡಿಯೋ ಮಾಡೋರು ಪ್ರತಿಯೊಂದಕ್ಕೂ ನಾವು ಮೊಬೈಲ್ ಹಿಡ್ಕೊಂಡ್ಬಿಡ್ತೀವಿ, ಪ್ರತಿಯೊಂದಕ್ಕೂ ಫೋನ್ ತೊಗೊತೀವಿ, ಕ್ಯಾಮ್ರಾ ಆನ್ ಮಾಡ್ತೀವಿ, ಪ್ರತಿಯೊಂದಕ್ಕೂ ವಿಡಿಯೋ ಮಾಡ್ತಿರ್ತೀವಿ. ನಮ್ಮ ಫೋನೇ ಕೆಟ್ಟಾಗ ನಮ್ಮ ಕೈ ಮುರ್ದಂಗೆ ಆಗಿಬಿಡ್ತೈತಿ. ಇದು ಮೊದಲನೇ ಪಾಯಿಂಟ್. ಏನಪ್ಪ ಅಂತಂದ್ರೆ ನಮ್ಗೆ ಯೂಟ್ಯೂಬರ್ಗಳಿಗೆ ಫೋನ್ಗೆ ಏನಾದರೂ ಆಯಿತು ಅಂದ್ರೆ ಫೋನ್ ನಮ್ಮ ಬಲಗೈನೇ ಕೆಟ್ಟಂಗೆ, ಬಲಗೈನೇ ಮುರ್ದಂಗೆ ಆಗಿಬಿಡ್ತೈತಿ, ಆ ಥರ ಆಗಿಬಿಡ್ತೈತಿ. ಹೀಗಾಗಿ ಫೋನು ಕೆಟ್ಟೋಗ್ಬಿಟ್ಟೈತಿ ಆಕಿದು. ಹೀಗಾಗಿ ನನಗೆ ಯಾಕಪ್ಪ ವಿಡಿಯೋ ಹಾಕೊಳ್ಳು ವಿಡಿಯೋ ಹಾಕೊಳ್ಳು ಅಥವಾ ಏನೋ ಮಾಡೋಕೆ ಹೋಗಿ ಏನೋ ಮಾಡ್ಕೊಂಡ್ಲೇನೋ ವಿಡಿಯೋ ಏನಾದರೂ ಆಯ್ತೇನೋ, ಇದು ಚಾನಲ್ಗೆ ಏನಾದರೂ ಆಯಿತಾ, ಚಾನಲ್ ಎಲ್ಲ ವಿಡಿಯೋಗಳದಾವೆ ರೀ, ಎಲ್ಲ ವಿಡಿಯೋಗಳದಾವು ಹಾಕಿದ್ವು. ನಾಲ್ಕೈದು ದಿನದ ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಯೋಚನೆ ಮಾಡಿ ಫೋನ್ ಮಾಡಿದಾಗ, ಅಕ್ಕ ನನ್ನ ಫೋನ್ ಪೂರ್ತಿ ಹೋಗಿಬಿಡ್ತಕ್ಕ ಅಂತ ಹೇಗೆ ಅಂದರು. ಆಕೆ ನಂಬರು ಬ್ಯಾ ತನ್ನ ಸಿಮ್ಮು ಬೇರೆದವರಿಗೆ ಬೇರೆದವ್ರ ಫೋನಲ್ಲಿ ಹಾಕಿ, ಅಂದ್ರೆ ಪುಟ್ಟಕ್ಕ ಅಂತದಲ್ರಿ, ಪುಟ್ಟಿ ಫೋನಿಗೆ ತನ್ನ ಸಿಮ್ಮನ್ನು ಹಾಕಿಬಿಟ್ಟು ಅಲ್ಲಿಂದ ಅಕ್ಕ ನನ್ಗೆ ಹಿಂಗೆ ಆಯ್ತಕ್ಕ ಅಂತ ಬೇಜಾರಿಂದ ಹೇಳ್ಕೊಂಡ್ಲು. ನನಗೂ ಕೂಡ ತುಂಬ ಅಂದ್ರೆ ಹಳಾಳಾಯ್ತು, ಅಯ್ಯೋ ಶಿವನೇ, ಫೋನ್ ತೊಗೋಬೇಕು ಅಂತ ಹೋಗಿದ್ದಳು, ಆದರೆ ಸಿಗಲಿಲ್ಲ ಆ ಟೈಮಲ್ಲಿ ಫೋನ್ ಆಕೆಗೆ. ಹೀಗಾಗಿ ಸ್ವಲ್ಪ ಟೈಮ್ ಹಿಡಿತು ಅವರಿಗೆ. ಇನ್ನೂ ಫೋನ್ ತೊಗೊಳೋದ್ರಾಗೇ ಇದ್ಲು, ಅದ್ರ ನಡುವೆ ಫೋನ್ ಕೈ ಕೊಟ್ಬಿಡ್ತು ನೋಡಿರಿ. ಹೀಗಾಗಿ ಎಲ್ಲ ಹೈರಾಣಕ್ಕೆ ಬಿತ್ರಿ, ಪಾಪ ಅನಿಸ್ತಕತ್ ನನಗೆ. ಯಾವಾಗಲೂ ಅಪ್ಡೇಟ್ ಕೊಡ್ತಾಯಿದ್ಲು, ಇವತ್ತು ಹಿಂಗಾಯ್ತು ಸ್ನೇಹಿತರೆ, ಇವತ್ತು ಇದಾಯಿತು ಸ್ನೇಹಿತರೆ ಅಂತ. ಆಕೆ ಹೇಳೋ ಮಾತಿನಲ್ಲಿ ಮಾತು ಜಾಸ್ತಿ ಹೇಳ್ತೀನಿ ಅಕ್ಕ ನಾನು ಅಂತ ಅಂತಿರ್ತಾಳೆ, ಆದ್ರೆ ಆಕೆ ಹೇಳೋ ಮಾತಿನಲ್ಲಿ ಒಂದು ಅರ್ಥ ಇರ್ತೈತಿ, ಒಂದು ಜೀವನದ ಒಂದು ಅರ್ಥ ಇರ್ತೈತಿ. ಯಾಕಂದ್ರೆ ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದಾಳೆ, ಎಲ್ಲ ಗೊತ್ತು ಆಕೆಗೆ ಅನುಭವದಿಂದ. ಆಕೆ ಹೇಳೋ ಮಾತಿನೊಳಗೆ ಒಂದು ಅರ್ಥ ಇರ್ತೈತಿ. ನನಗಂತೂ ತುಂಬ ಇಷ್ಟಪಟ್ಟು ನೋಡ್ತೀನಿ ಆಕೆ ಚಾನಲ್ ನಾನು. ಹೀಗಾಗಿ ನನಗೆ ಹಳಾಳಿ ಮಾಡಿ ಫೋನ್ ಮಾಡಿದೆ ಸ್ನೇಹಿತರೆ. ಫೋನ್ ಮಾಡಿದಾಗ ಹಳಾಳಿ ಮಾಡ್ಕೊಂಡ್ಲು, ಹಿಂಗಕ್ಕ ಫೋನು ಈ ಥರ ನಂದು ಫೋನ್ ನಂದು ಈ ಥರ ಆಗೈತೆ ಅಕ್ಕ, ಡಿಸ್ಪ್ಲೇ ಫುಲ್ ಆಫ್ ಆಗಿಬಿಟ್ಟೈತಿ, ಏನಂದ್ರೆ ಏನು ಬರ್ತಾ ಇಲ್ಲ ಅದ್ರಾಗ, ಕೈನೇ ಮುರ್ದಂಗೆ ಆಗೈತಕ್ಕ, ನನ್ನ ತಲೆನೇ ಕೆಟ್ಟೋಗ್ಬಿಟ್ಟೈತಿ, ಏನು ಮಾಡಲಿ ಅಂತ ಆಕೆ ಹೇಳಿದ್ಲು. ಅಯ್ಯೋ ಹೌದಾ ಸಾವಿತ್ರಿ, ನಾನಿದ್ರೆ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಯಾಕೋ ವಿಡಿಯೋ ಬಂದೇ ಇಲ್ವಲ್ಲ. ಯಾವತ್ತೂ ವಿಡಿಯೋ ಮಿಸ್ ಮಾಡಿಲ್ಲ ಸ್ನೇಹಿತರಕ್ಕೆ, ಒಂದು ದಿನ ವಿಡಿಯೋ ಮಸ್ ಮಿಸ್ ಮಾಡಿಲ್ಲ, ದಿನಾ ವಿಡಿಯೋ ಹಾಕ್ತಾ ಇದ್ಲು. ಹೀಗಾಗಿ ಮನಸ್ಸಿಗೆ ಒಂದು ಇದಾಯ್ತು ರೀ ಸ್ನೇಹಿತರೆ. ಅವಳ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದೀರಾ ಅವರೆಲ್ರಿಗೂ ಹೇಳ್ತೀನಿ ನಾನು, ದಯವಿಟ್ಟು ಅವರು ಹಿಂದೆ ಹಾಕಿರುವಂಥ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಆಮೇಲೆ ಆಕಿಗೂ ಒಂದು ಹೆಲ್ಪ್ ಆಗುತ್ತೆ. ಹಾಗಂತೆ ಅವ್ರ ವಿಡಿಯೋ ಹಾಕಿ ಅದು ಬಿಟ್ಟಾರ ಅಂತ ಹೇಳಿಬಿಟ್ಟು ಅವ್ರ ಚಾನಲ್ ನೋಡದೆ ಬಿಡಬೇಡಿ. ಮೊದಲು ಎಲ್ಲ ಅವ್ರು ಯಾವ ಹಾಕಿದ್ರಲ್ಲ ವಿಡಿಯೋಗಳು ಅದನ್ನೆಲ್ಲ ವಾಪಸ್ ನೋಡ್ತಾ ಇರಿ. ಬರ್ತಾಳೆ ಸ್ವಲ್ಪ ದಿನದಲ್ಲೇ ನಿಮ್ಮ ಮುಂದೆ ಬರ್ತಾಳೆ ಅವಳು. ಓಕೆ ಸ್ನೇಹಿತರೆ, ಆಕಿ ವಿಡಿಯೋ ಮೊದಲು ಹಾಕಿರುವಂಥ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಏನಪ್ಪ ಅಂತಂದ್ರೆ ಆಕಿ ಪ್ರಾಬ್ಲಮ್ ಆಗಿತ್ತು. ಯಾಕಂದ್ರೆ ನಮ್ಮ ತಮ್ಮ ಕೂಡ ಮೊಬೈಲ್ ಟೆಕ್ನಿಷಿಯನ್ಸ್ ಅದಾನೆ, ಹೀಗಾಗಿ ಅವ್ನ ಶಾಪ್ ಐತಲ್ಲ ಎಲ್ಲ ಗೊತ್ತು ಅವನಿಗೆ. ಹಿಂಗಾಗಿ ಫೋನ್ ಮಾಡಿದ್ಲು. ಫೋನ್ ಮಾಡಿದಾಗ ತಮ್ಮನ ಕೈಯಲ್ಲಿ ಕೊಟ್ಟೆ, ಏನಾಯ್ತಕ್ಕ ಅಂತ ಕೇಳ್ದೆ. ಏನಿಲ್ಲಪ್ಪ ಈ ಥರ ಆಗೈತಿ ಅಂತ ಈಕೆ ಹೇಳಿದ್ಲು. ಸೊ ಈ ಥರ ಮಾಡಿಸ್ಯಾಕ ಸರಿ ಹೋಗುತ್ತೆ ಅಂತ ಈಕೆ ಹೇಳ್ದ ತಮ್ಮ ಕೂಡ. ಓಕೆ, ಇಷ್ಟ ಸದ್ಯದಲ್ಲೇ ಅವಳ ಫೋನ್ ಕೂಡ ಸರಿಯಾಗುತ್ತೆ. ಹಾಗಾಗಿ ಸಾವಿತ್ರಿ ಈ ವಿಡಿಯೋದ ಮೂಲಕ, ಯಾಕೋ ಕ್ಯಾಮ್ರಾ ಬ್ಲರ್ ಆಗ್ತಾ ಇದೆ. ಹ್ಞೂ ಓಕೆ ಸಾವಿತ್ರಿ, ನಿನ್ನ ಫೋನ್ ಸರಿ ಆಗುತ್ತೆ, ಮತ್ತು ನಿಮ್ಮ ಎಲ್ಲರ ಮುಂದೆ ಬರ್ತೀಯ. ಆದಷ್ಟು ಫೋನ್ ಜಲ್ದಿ ರಿಪೇರಿ ಮಾಡಿಸ್ಕೊ ಅಂತ ಹೇಳ್ತೀನಿ. ಓಕೆ, ಸದ್ಯದಲ್ಲೇ ಅವಳ ಫೋನ್ ಸರಿ ಆಗುತ್ತೆ, ಸರಿ ಮಾಡಿಸ್ಕೊಂಡು ನಿಮ್ಮ ಮುಂದೆ ಬರ್ತಾಳೆ. ನನಗಂತೂ ತುಂಬ ಹಾಳಾಯ್ತು ಅವಳ ಫೋನ್ ಹಾಳಾದದ್ದು ಕೇಳಿಬಿಟ್ಟು. ಆಮೇಲೆ ಇನ್ನೂ ಒಂದು ಹೇಳ್ತೀನಿ ಸ್ನೇಹಿತರೆ, ಯಾರನ್ನೇ ಆಗಲಿ ನಾನು ಹಚ್ಕೊಂಡ್ಬಿಡ್ತೀನಿ, ಜಾಸ್ತಿ ಹಚ್ಕೊಂಡ್ಬಿಡ್ತೀನಿ. ಹಚ್ಕೊಂಡು ಓಕೆ ಸ್ನೇಹಿತರೆ, ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೇಳ್ಕೊಳ್ಳೋದು ಒಂದೇ, ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ, ಒಬ್ರಿಗೊಬ್ರು ಹೇಳ್ಕೊಳ್ಳೋಣ, ಏನೇ ಇದೆ ಇದ್ರೂ ಬೆಳೆಯೋಣ, ಎಲ್ಲರೂ ಬೆಳೆಯೋಣ ಅಂತ ಹೇಳ್ತೀನಿ ನಾನು. ಏನೇ ಒಂದು ಟಿಪ್ಸ್ ಇದ್ರೂ ನೀವು ನಮಗೆ ಶೇರ್ ಮಾಡ್ಬೋದು, ನಾವು ನಿಮ್ಗೆ ಶೇರ್ ಮಾಡ್ಬೋದು. ಇಷ್ಟೇ ಸ್ನೇಹಿತರೆ, ಯಾರೇನು ಜೊತೆಗೆ ತೊಗೊಂಡು ಹೋಗಂಗಿಲ್ಲ. ಹಿಂಗಾಗಿ ನಾನು ಸಾವಿತ್ರಿಯಿಂದನೂ ತುಂಬ ಕಲ್ತಿದ್ದೀನಿ. ಸಾವಿತ್ರಿ ಕೂಡ ತುಂಬ ಅಕ್ಕ ಇದು ಹಿಂಗಲ್ಲ ಹಿಂಗೆ ಅಂತೇಳಿ ನನಗೆ ಹೇಳಿದಾಳ. ಆಮೇಲೆ ಸ್ನೇಹಿತರೆ, ಒಂದು ರೀತಿಲಿ ಹೇಳ್ಬೇಕಂದ್ರೆ ಸಾವಿತ್ರಿ ವಿಡಿಯೋಗಳು ತುಂಬ ಚೆನ್ನಾಗಿರ್ತಾವೆ. ಎಲ್ಲರೂ ವಿಡಿಯೋ ನೋಡಿ ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ಲ ಯೂಟ್ಯೂಬರ್ಸ್ ಬೆಳೆಯೋಣ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ನಾಳೆ ನಾಳೆ ಇವತ್ತು ಎಲ್ಲರಿಗೂ ಒಂದು ವಿಶ್ ಮಾಡ್ತೀನಿ ಏನಂದ್ರೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚಂದಾಗೆ ಇರ್ರಿ, ಎಲ್ಲರೂ ನಕ್ಕೊಂತ ಇರ್ರಿ, ಎಲ್ಲರೂ ನಗಸ್ಕೊಂತ ಇರೋಣ, ನಕ್ಕೊಂತ ಇರೋಣ, ಎಲ್ಲರೂ ಚಂದಾಗೆ ಇರೋಣ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಜೀವನದಲ್ಲಿ ನಿಮಗೆ ಈ ವರ್ಷ ಪೂರ್ತಿ ನಗು ತುಂಬಿರಲಿ, ಖುಷಿ ತುಂಬಿರಲಿ ಅಂತ ನಿಮ್ಗೆ ಹಾರೈಸ್ತೀನಿ. ಎಲ್ಲನೂ ಇವತ್ತಿಗೆ ಬಿಟ್ಬಿಡಿ, ಎಲ್ಲ ನಿನ್ನಿಗೆ ಮುಗಿದು ಹೋಯ್ತು. ಏನೇ ಇತ್ತು ಅಂದ್ರೂ ನಿನ್ನಿಗೆ ಎಲ್ಲ ನಿಮ್ಮ ಕಷ್ಟ ದಿನಗಳು ಮುಗಿದು ಹೋಗಲಿ. ನಾಳೆ ದಿನ ಏನು ಬರ್ತಾ ಇದೆ ಅಲ್ವಾ, ಮುಂದಿನ ವರ್ಷ ಪೂರ್ತಿ ನಿಮ್ಗೆ ಶು ಆ ದೇವ್ರು ಒಳ್ಳೆ ರೀತಿಯಲ್ಲೇ ಜೀವನ ಕೊಡಲಿ. ಆಮೇಲೆ ಖುಷಿಯಾಗಿರಿ, ಎಲ್ಲರ ಜೊತೆನೂ ಚಂದಾಗಿರಿ, ಎಲ್ಲರೂ ನಗಿಸ್ತಾ ಇರಿ, ನಕ್ಕೊಂತ ಇರಿ ಅಂತ ಆಶಿಸ್ತೇನೆ ನೋಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹಾರ್ದಿಕ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ ಏನಪ್ಪ ಅಂತಂದ್ರೆ, ಓಕೆ ಸ್ನೇಹಿತರೆ, ತುಂಬ ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರು, ಕೇಳಿದರು ಕೆಲವರು ಜನ. ಆಮೇಲೆ ಪರ್ಸ್ನಲ್ ಆಗಿನೂ ಕೂಡ ಮೆಸೇಜ್ ಹಾಕಿದ್ರು ವಾಟ್ಸಪ್ಪಲ್ಲಿ, ಅಕ್ಕ ಯಾಕೆ ಸಾವಿತ್ರಿ ಸಿಸ್ಟರ್ ವಿಡಿಯೋ ಮಾಡಿ ಹಾಕ್ತಾ ಇಲ್ವಲ್ಲ, ಯಾಕೆ ವಿಡಿಯೋ ಮಾಡಿ ಹಾಕ್ತಾ ಇಲ್ವಲ್ಲ ಅಂತ ಸ್ವಲ್ಪ ಜನ ಕೇಳಿದ್ರಿ. ಕಮೆಂಟ್ಸಲ್ಲಿ ಸ್ವಲ್ಪ ಜನ ಹಾಕಿದ್ರೆ, ಆಮೇಲೆ ಪರ್ಸ್ನಲ್ ನಂಬರಲ್ಲಿ ಕೂಡ ವಾಟ್ಸಪ್ ಮಾಡಿದ್ರೆ, ಅಕ್ಕ ಸಾವಿತ್ರಿ ಸಿಸ್ಟರ್ ಯಾಕೆ ವಿಡಿಯೋ ಹಾಕ್ತಾ ಇಲ್ವಾ, ಯಾಕೆ ಏನಾಯಿತು ಅವ್ರ ಸ್ಟ ಚಾನಲ್ಗೆ ಏನಾದರೂ ಆಯ್ತಾ ಅಕ್ಕ, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ಇವತ್ತೇ ಮೆಸೇಜ್ ಮಾಡಿದ್ದೀನಿ ನೋಡಿ, ಒಂದು ಇಬ್ಬರಿಗೆ ಮೆಸೇಜ್ ಮಾಡಿದ್ದೀನಿ ಅದು ವಾಟ್ಸಪ್ಪಲ್ಲಿ. ಅದಕ್ಕೆ ಬೇಡ, ಇದು ಒಂದು ವಿಡಿಯೋನ ಮಾಡಿ ಹಾಕಿದಾಯ್ತು, ಎಲ್ಲರಿಗೂ ತಲುಪ್ತದ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ ನೋಡ್ರಿ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಅವ್ರ ಚಾನಲ್ಗೆ ಏನೂ ಆಗಿಲ್ಲ. ಆಮೇಲೆ ಅವರಿಗೂ ಕೂಡ ಏನಾಗಿಲ್ಲ, ಅವರು ಆರಾಮಾಗಿದಾರ, ಮಕ್ಳ ಜೊತೆ ಚಂದ ಅದಾರ. ಆದ್ರೇನು ಅವ್ರ ಫೋನ್ ಸ್ವಲ್ಪ ರಿಪೇರಿ ಆಗೈತೆ ಅಷ್ಟೇ. ಅವ್ರ ಫೋನು ಡಿಸ್ಪ್ಲೇ ಹೋಗೈತಿ, ಡಿಸ್ಪ್ಲೇ ಹೋದ ಕಾರಣ ಆಗಿ ವಿಡಿಯೋ ಮಾಡೋದಕ್ಕಾಗ್ತಿಲ್ಲ. ಆದಷ್ಟು ಬೇಗ ರಿಪೇರಿ ಕೊಟ್ಟಿದ್ದಾರೆ. ನಾಳೆ ಅಥವಾ ನಾಡಿದ್ದು ವಿಡಿಯೋ ಮಾಡಿ ಹಾಕ್ಬೋದು. ಅದು ಸ್ವಲ್ಪ ಟೈಮ್ ಹಿಡಿತೈತಲ್ರಿ, ಡಿಸ್ಪ್ಲೇ ಹೋಗೈತೆ ಅಂದ್ಬಳಕ ಸ್ವಲ್ಪ ಟೈಮ್ ಹಿಡಿತೈತಿ. ಹಿಂಗಾಗಿ ಯಾರು ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಅವ್ರ ವಿಡಿಯೋ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ. ತುಂಬ ಜನ ವ್ಯೂವರ್ಸ್ ಇದ್ದಾರೆ, ವ್ಯೂವರ್ಸ್ ಇದ್ದಾರೆ, ಅವರಿಗೂ ಕೂಡ ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತಾರೆ ಎಲ್ಲರೂ, ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ತಾರೆ. ಅಂದ್ರೆ ಕಷ್ಟದ ಬಗ್ಗೆ ಅವ್ರಿಗೆ ಹೆಂಗೆ ನಮ್ಮ ಜೀವನ ನಾವು ಮುಂದೆ ತಳ್ಕೊಂಡು ಹೋಗ್ಬೇಕು ಅಂತ ನನಗೂ ಮಸ್ತ್ ಹೇಳಿದಾಳ್ರಿ ಸಾವಿತ್ರಿ. ನನಗೂ ಸಿಕ್ಕಾಪಟ್ಟೆ ಹೇಳಿದಾಳೆ. ಯಾಕಂದ್ರೆ ಯಾವಾಗ್ಲೂ ಒಂದು ಧೈರ್ಯವಂತೆ ಸಾವಿತ್ರಿ ಅಂದ್ರೆ ಒಬ್ಬಳು ಧೈರ್ಯವಂತೆ ಅಂತ ನಾನು ಹೇಳ್ತೀನಿ. ಗಟ್ಟಿಗಿತ್ತಿ ವಿಡಿಯೋ ಚಂದ ಮಾಡ್ತಾ. ಈಗ ಯಾರು ಅವ್ರ ವಿಡಿಯೋ ನೋಡ್ಕೊತ ಬಂದಿದ್ರಲ್ವ, ಹಿಂದಿನ ವಿಡಿಯೋ ನೋಡ್ರಿ, ಅವ್ರು ಹಾಕಿರುವಂಥ ಹಿಂದಿನ ಹಳೆ ವಿಡಿಯೋಗಳು ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ನಿಂದ ಎಲ್ಲರೂ ಬೆಳೆಯೋಣ. ಆಗ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿರಿ, ಹಾಗೆ ನಮ್ಮನ್ನು ಕೂಡ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಓಕೆ ಸ್ನೇಹಿತರೆ, ಈ ಒಂದೆರಡು ಮಾತು ನಿಮ್ಮ ಮುಂದೆ ಹೇಳಬೇಕಾಗಿತ್ತು. ಇದೇ ಒಂದು ವಿಷಯಕ್ಕಾಗಿಯೇ ನಾನು ನಿಮ್ಮ ಮುಂದೆ ಬಂದೆ. ಸಾವಿತ್ರಿ ತುಂಬ ಜನ ಕೇಳ್ತಿದ್ರು, ನನ್ನ ಕಮೆಂಟ್ಸನ್ನು ಹಾಕಿದ್ರೆ ವಿಡಿಯೋ ಕೆಳಗಡೆ, ಹೌದು ಸಾವಿತ್ರಿ ಸಿಸ್ಟರ್ ಯಾಕೋ ವಿಡಿಯೋ ಮಾಡಲಿ, ಆಕೆನೂ ಹೇಳ್ತಿದ್ಲು ವಿಡಿಯೋದಲ್ಲಿ ಯಾವಾಗಲೂ ವಿಜು ಅಕ್ಕ ವಿಜು ಅಕ್ಕ ಅಂತ ಹೇಳ್ತಾ ಇರ್ತಿದ್ಲಲ್ವ. ಹೀಗಾಗಿ ತುಂಬ ಜನ ಅವ್ರ ವ್ಯೂವರ್ಸ್ ಎಲ್ಲ ನನಗೂ ವಿಡಿಯೋ ನೋಡ್ತಾ ಇದ್ದಾರೆ, ಅವ್ರ ವ್ಯೂವರ್ಸ್ ಎಲ್ಲ ನನ್ನ ವ್ಯೂವರ್ಸ್ ನನ್ನ ಫಾಲೋವರ್ಸ್ ಆಗಿದ್ದಾರೆ. ಹೀಗಾಗಿ ತುಂಬ ಜನ ಎಲ್ಲರೂ ನನ್ನೂ ಇಷ್ಟಪಡ್ತಿರಲ್ಲ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ ಸ್ನೇಹಿತರೆ. ನಾನು ಏನು ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗೈತಿ. ಓಕೆ, ನಾನು ಯಾವಾಗಲೂ ನಾನು ಎಷ್ಟು ಇರ್ತೀನಿ ಅಷ್ಟೇ ನಿಮ್ಮ ಮುಂದೆ ಬರ್ತೀನಿ ಹೊರತು ನಾನು ಯಾವುದು ಆಡಂಬರ ಬದುಕು ನನ್ನದಲ್ಲ. ಯಾರಿಗೆ ಇನ್ನೊಬ್ರಿಗೆ ದೂಷಿಸುವಳು ನಾನಲ್ಲ. ಯಾರೋ ಏನರ ಅಂದರೂ ಸುಮ್ಮನೆ ಹೋಗ್ಲಿ ಬಿಡು ಅಂತ ಅನ್ಸ್ಕೊಂಡು ಸುಮ್ಮನೆ ಕುಂದ್ರಕ್ಕೆ ನಾನು. ಅದು ಏನಂತ ನಿಮ್ಗೆ ಗೊತ್ತಿದೆ. ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಜನ ಕೇಳ್ತಾನೂ ಇದ್ದಾರೆ, ಮೆಸೇಜ್ ಹಾಕ್ತಾನೂ ಇದ್ದಾರೆ. ಓಕೆ ಸ್ನೇಹಿತರೆ, ಯಾವಾಗಲೂ ನಾವು ನಮ್ಮ ತನನ ಬಿಟ್ಟು ಕೊಡಬಾರ್ದು. ನಾವು ಹೆಂಗೆ ಅದೀವಿ ಹಂಗೆ ಇರ್ಬೇಕಂತಲೇ ಹೋಗ್ತೀನಿ, ಹಂಗೆ ಮುಂದೆ ಜೀವನ ಸಾಗಿಸೋದು ಅಷ್ಟೇ. ಹೀಗಾಗಿ ನಾವು ಒಂದು ನಾವು ನೌಕರದವ್ರ ಮಕ್ಕಳಾಗಿ, ನೌಕರದವ್ರ ಹೆಂಡತಿಯಾಗಿ, ಆಮೇಲೆ ಒಂದು ಸಿಟಿ ಬದುಕಿನೊಳಗೆ ಬದುಕಿ ಬಂದರೂ ಕೂಡ ನಾವು ಎಷ್ಟು ಇರಬೇಕು, ನಾವು ಹಿರಿಯರ ಕೈಯಾರ ನಮ್ಗೆ ಹಿರಿಯರು ಹೆಂಗೆ ಬೆಳೆಸ್ಯಾರ ನಾವು ಹಾಗೆ ಇರ್ಬೇಕಂತೇಳಿ ನಾ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ನಾನು ಈ ಥರ ಇರೋದು. ನಾನು ಆಮೇಲೆ ಮೂರು ಬೆರಳು ಇವತ್ತು ಯಾವಾಗಲೂ ಹಚ್ಚಿರ್ತೀನಿ, ಅದು ನಮ್ಮ ಪದ್ಧತಿ ರೀ. ಯಾಕಂದ್ರೆ ಇವಾಗ ನೈಟ್ ಆಗೈತಿ, ಹೀಗಾಗಿ ನಾನು ಎಲ್ಲ ಊಟದ ಎಲ್ಲ ಆಗೈತಿ, ವಿಭೂತಿ ಹಚ್ಚಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಆಯಿತಾ, ಮೊದಲು ಹಚ್ಚೋದೇ ವಿಭೂತಿ. ನಾವು ವಿಭೂತಿ ಹುಟ್ಟಿದ್ದೇ ಕುಂಬಾರನಿಂದ ಹುಟ್ಟೈತಿ. ನಾವು ಕುಂಬಾರರು ಸ್ನೇಹಿತರೆ, ಇಲ್ಲಿ ಹಿಂದೂ ಕುಂಬಾರರು ನಾವು. ಮೊದಲು ವಿಭೂತಿ ಬೆಳಕಿಗೆ ಬಂದಿದ್ದೆ ಕುಂಬಾರನಿಂದ ಬೆಳಕಿಗೆ ಬಂದೈತಿ ಅದು. ನಮ್ಮ ಅಜ್ಜಿಯರು ಒಂದು ಸರಿ ಇದ್ರ ಬಗ್ಗೆ ಹೇಳ್ಯಾರ್ರಿ, ಹಿಂದಿನ ವಿಡಿಯೋದಾಗೈತಿ, ಹೋಗ್ಬೇಕಾದ್ರೆ ಚೆಕ್ ಮಾಡಿರಿ. ವಿಭೂತಿ ಹೆಂಗೆ ಬೆಳಕಿಗೆ ಬಂತು, ಪ್ರಪಂಚಕ್ಕೆ ವಿಭೂತಿ ಹೆಂಗೆ ಬೆಳಕಿಗೆ ಬಂತು ಅನ್ನೋದು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಆ ವಿಡಿಯೋ ನೀವು ನೋಡ್ಬೋದು. ಹಾಗಾಗಿ <clears throat> ನಾವು ಬೆಳಗ್ಗೆ ಮುಂಜಾನೆ ಎದ್ದ ತಕ್ಷಣ ವಿಭೂತಿ ಹಚ್ತೀನಿ, ನೆಕ್ಸ್ಟು ಕುಂಕುಮ ಹಚ್ಚಿ ದೇವ್ರಿಗೆ ಕೈ ಮುಗಿತೀನಿ, ನಮಸ್ಕಾರ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ ರೀ ನಾನು. ಇದು ಕಂಟಿನ್ಯೂಸ್ ಆಗಿ ಬಂದೈತೆ ನಮಗೆ ಅದು ಪದ್ಧತಿ. ಹಿಂಗಾಗಿ ಯಾವಾಗಲೂ ಹೇಳ್ತಿರ್ತಾರೆ, ವಿಭೂತಿ ಎಷ್ಟು ಚಂದ ಅಕ್ಕ ಮಹಾದೇವಿ ಥರ ಕಾಣ್ತೀರಾ ಸಿಸ್ಟರ್ ನೀವು, ವಿಭೂತಿ ಮೂರು ಬಾಳ ವಿಭೂತಿ ನಿಮ್ಗೆ ಎಷ್ಟು ಲಕ್ಷಣ ಕೊಡುತ್ತೆ ಅಂತ ಕೇಳ್ತಿರ್ತಾರೆ, ಹೇಳ್ತಿರ್ತಾರೆ, ಕಮೆಂಟ್ ಕೂಡ ಹಾಕಿರ್ತಾರೆ. ಎಲ್ರಿಗೂ <laughs> ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ. ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೂ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರೂ ನನ್ನ ಇಷ್ಟಪಡ್ತೀರಾ, ಒಂದು ಒಳ್ಳೆಯ ಪೂಜ್ಯತೆ ಭಾವ ಭಾವನೆಯಿಂದ ಭಾವನೆಯಿಂದ ನೋಡ್ತೀರಾ, ಎಲ್ರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ಗೆ ನಮ್ಮದೊಂದು ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಓಕೆ, ಈ ವಿಡಿಯೋ ಮಾಡಿದ ಕಾರಣ ಇಷ್ಟೇ ಆಗಿತ್ತು. ಇದು ಇನ್ಫ್ ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ತು ಅನ್ಕೊತೀನಿ, ಈ ಮಾಹಿತಿ ನಿಮ್ಗೆ ಸಿಕ್ತು ಅನ್ಕೊತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye. ಸಿಗೋಣ ನಾಳೆ.